ಸಚಿವರ ಕಚೇರಿಗೆ ಹಣ ತೆಗೆದುಕೊಂಡು ಹೋದಂತ ಆ ನವೀನ್ ಯಾರು? ನವೀನ್ ಅನ್ನೋ ವ್ಯಕ್ತಿ ಹಣವನ್ನ ತೆಗೆದುಕೊಂಡು ಹೋಗ್ತಾನೆ, ಚಿನ್ನವನ್ನ ವಿಧಾನಸೌಧದ ಆ ಒಂದು ಕಚೇರಿ ಒಳಗಡೆ ತೆಗೆದುಕೊಂಡು ಹೋಗ್ತಾನೆ. ಆ ನವೀನ್ ಯಾರು ಅನ್ನುವಂಥ ಪ್ರಶ್ನೆ ಈಗ. ನವೀನ್ ಯಾರು? ನವೀನ್ ಹಾಗೂ ಸಚಿವ ಭೈರತಿ ಸುರೇಶ್ಗೆ ಇರೋ ಲಿಂಕ್ ಆದ್ರೂ ಏನು? ಸಚಿವರ ಕಚೇರಿಗೆ ಹಣ ಚಿನ್ನ ತೆಗೆದುಕೊಂಡು ಬರ್ತಾನೆ ಅಂದ್ರೆ ಆತ ಸಚಿವರ ಆಪ್ತನ? ಸಚಿವರ ಕಚೇರಿಗೆ ಹಣ ತೆಗೆದುಕೊಂಡು ಹೋದಂಥ ಆ ನವೀನ್ ಯಾರು? ನವೀನ್ ಹಾಗೂ ಸಚಿವ ಭೈರತಿ ಸುರೇಶ್ಗೆ ಇರ್ತಕ್ಕಂಥ ಲಿಂಕ್ ಆದ್ರೂ ಏನು? ಸಚಿವರ ಕಚೇರಿಗೆ ಹಣ ಚಿನ್ನ ತೆಗೆದುಕೊಂಡು ಬರ್ತಾನೆ ಅಂದ್ರೆ ಎಲ್ಲ ಒಂದ್ ಕಡೆ ಸಚಿವರ ಆಪ್ತನ, ತುಂಬಾ ಹತ್ತಿರದ ಪರಿಚಯನ ಅನ್ನುವಂಥ ಪ್ರಶ್ನೆಗಳು ಹುಟ್ಕೊಳ್ತವೆ. ಕಚೇರಿಯಲ್ಲಿರ್ತಕ್ಕಂಥ ಸಿಬ್ಬಂದಿ ಹಣ ಚಿನ್ನ ಹೇಗೆ ಒಳಗಡೆ ಬಿಟ್ಕೊಂಡ್ರು ಸಿಬ್ಬಂದಿಗಳು? ಅಲ್ಲದೆ ಆ ಬ್ಯಾಗ್ ಅನ್ನ ಕಚೇರಿಯಲ್ಲಿ ಇಟ್ಕೊಂಡಿದ್ಯಾಕೆ? ಕಚೇರಿಯಲ್ಲಿ ಇಟ್ಟಾಗ್ಲೇ ಕಳ್ಳತನ ಆಗಿದೆ ಅಂದ್ರೆ ಸಚಿವರ ಕಚೇರಿ ಅದೆಷ್ಟು ಸೇಫ್? ಹಾಗಾದ್ರೆ ವಿಧಾನಸೌಧದಲ್ಲಿ ಭದ್ರತೆ ಅನ್ನೋದೇ ಇಲ್ವಾ? ಭದ್ರತೆ ಇದ್ದಿದ್ರೆ ಇಷ್ಟೊಂದು ಹಣ ಹಾಗೂ ಒಡವೆ ವಿಧಾನಸೌಧಕ್ಕೆ ಬರ್ತಿದ್ವಾ? ಹಾಗಾದ್ರೆ ಈ ಪ್ರಕರಣ ಇಲ್ಲಿಗೆ ಕೊನೆಗೊಳ್ಳುತ್ತಾ ಅಥವಾ ಸಂಪೂರ್ಣ ತನಿಖೆ ಆಗತ್ತಾ? ತಮ್ಮ ಕಚೇರಿಯಲ್ಲಿ ಹಣ ಪತ್ತೆ ಆಗಿರೋದಕ್ಕೆ ಸಚಿವರು ಯಾಕೆ ಸೈಲೆಂಟ್ ಆಗಿದ್ದಾರೆ? ಈ ಎಲ್ಲ ಪ್ರಶ್ನೆಗೆ ಸಚಿವರ ಉತ್ತರ ಏನು? ಸಚಿವ ಭೈರತಿ ಸುರೇಶ್ ಯಾಕೆ ಉತ್ತರ ಕೊಡ್ತಿಲ್ಲ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ? ಸಚಿವರ ಉತ್ತರ ನೀಡೋ ತನಕ ಆರ್ ಮ್ಯಾಕ್ಸ್ ಈ ಬಗ್ಗೆ ನಿರಂತರ ವರದಿ ಮಾಡ್ತಾನೆ ಇರುತ್ತೆ. ಉತ್ತರ ಬರಬೇಕು, ಯಾಕಂದ್ರೆ ಇದು ಸಾಮಾನ್ಯ ವಿಚಾರ ಅಲ್ಲ. ಉತ್ತರ ಕೊಡೋವರೆಗೂ ಪ್ರತಿದಿನ ಜನ ಕೇಳ್ತಿರ್ತಾರೆ, ಉತ್ತರ ಕೊಟ್ರ, ಉತ್ತರ ಕೊಟ್ರ, ಉತ್ತರ ಕೊಟ್ರ. ಕಷ್ಟ ಆಗುತ್ತೆ ಉತ್ತರ ಕೊಡ್ಲಿಲ್ಲ ಅಂದ್ರೆ. ಆ ವ್ಯಕ್ತಿ ಯಾರು, ಆ ನವೀನ್ ಅನ್ನುವಂಥ ವ್ಯಕ್ತಿ ಯಾರು ಅನ್ನೋದು ಗೊತ್ತಾಗ್ಬೇಕೀಗ. ಒಬ್ಬ ವ್ಯಕ್ತಿ ಸಚಿವರ ಕಚೇರಿಗೆ ಇಷ್ಟು ದೊಡ್ಡ ಮೊತ್ತದ ಹಣದೊಂದಿಗೆ ಬರ್ತಾನೆ ಅಂದ್ರೆ, ಅವನಿಗೆ ಅಲ್ಲಿ ಪ್ರವೇಶ ಸಿಕ್ಕಿದೆ ಅಂದ್ರೆ ಅವನು ಸಾಮಾನ್ಯ ವ್ಯಕ್ತಿನ? ಪರಿಚಯ ಏನಾದ್ರೂ ಇದೆಯಾ? ಅಧಿಕಾರಿಗಳ ಗಮನಕ್ಕೆ ಈ ಒಂದು ವಿಚಾರ ಬಂದಿತ್ತಾ? ಇಲ್ಲಿ ಹಣ ಮತ್ತು ಆಭರಣ ಯಾರದ್ದು? ಅದು ವೈಯಕ್ತಿಕ ವ್ಯವಹಾರನ, ಅಧಿಕೃತ ಕೆಲಸಕ್ಕೆ ಸಂಬಂಧಪಟ್ಟಿದ್ದ ಅಥವಾ ಇನ್ಯಾವುದೋ ಕಾರಣ ಇದೆಯಾ? ಇದು ಊಹಾಪೋಹಗಳ ವಿಷಯ ಅಲ್ಲ, ಸ್ಪಷ್ಟನೆ ಕೊಡಬೇಕಾದಂತ ವಿಷಯ. ಇದಕ್ಕೆ ಸ್ಪಷ್ಟನೆ ಸಿಗಬೇಕು. ಸಚಿವರ ಗಮನಕ್ಕೆ ಬಾರದೆ ಇಷ್ಟು ದೊಡ್ಡ ಪ್ರಮಾಣದ ಹಣ ಕಚೇರಿಗೆ ಹೇಗ್ ಬರುತ್ತೆ? ಅಥವಾ ಬಂದಿದ್ರು ಕೂಡ ಅದು ಅಧಿಕೃತವಾಗಿ ದಾಖಲಾಯ್ತಾ? ಇದು ತನಿಖೆಯಲ್ಲಿ ಸ್ಪಷ್ಟ ಆಗ್ಬೇಕು.